Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಬಡವರ ಅಸಹಾಯಕರ ಹಕ್ಕುಗಳ ಹೋರಾಟಕ್ಕಾಗಿ ಸಂಘಟನೆಯ ಹೊರತು ಲೂಟಿ ಮಾಡುವುದಕ್ಕಲ್ಲ ಚೀನಾ ರಾಮು. ಮುಳುಬಾಗಿಲು ತಾಲೂಕಿನ ಪ್ರವಾಸಿ ಮಂದಿರಕ್ಕೆ ಭೇಟಿ ನೀಡಿದ ಅಖಿಲ ಭಾರತ ಡಾಕ್ಟರ್ ಬಿಆರ್ ಪ್ರಚಾರ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ಚೀನಾ ರಾಮುರವರು ಭೇಟಿ ನೀಡಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ತಾಲೂಕಿನಲ್ಲಿ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ನೂತನ ಪದಾಧಿಕಾರಿಗಳ ಆಯ್ಕೆಯನ್ನು ಮಾಡುವ ನಿಟ್ಟಿನಲ್ಲಿ ಭೇಟಿ ನೀಡಿರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿಯವರೆಗೂ ಎಲ್ಲ ರಾಜ್ಯಗಳಲ್ಲಿಯೂ ಇದ್ದು, ಬಲಿಷ್ಠರಿಂದ ತುಳಿತಕ್ಕೆ ಒಳಗಾದಂತಹ ಸಮುದಾಯಗಳಿಗೆ ರಕ್ಷಣೆ ನೀಡುವ ಸಲುವಾಗಿ ಈ ಸಂಘಟನೆಯು ಮುಂದುವರೆದಿದ್ದು, ಅದರಂತೆ ಮುಳುಬಾಗಿಲಿನಲ್ಲಿಯೂ ಸಹ ದೀನದಲಿತರ ಅಸಹಾಯಕರ ಬಾಳಿಗೆ ಅವರಿಗೆ ಸಿಗಬೇಕಾದಂತಹ ಸೌಲಭ್ಯಗಳನ್ನು ತಲುಪಿಸುವ ನಿಟ್ಟಿನಲ್ಲಿ ಈ ಸಂಘಟನೆಯಲ್ಲಿ ನೂತನ ಪದಾಧಿಕಾರಿಗಳನ್ನು ನೇಮಿಸಲಾಗುತ್ತಿದೆ ಎಂದರು. ಇತ್ತೀಚೆಗೆ ಸಂಘಟನೆಗಳ ಹೆಸರಿನಲ್ಲಿ ಕೆಲ ನಾಯಕರು ಕಚೇರಿಗಳಲ್ಲಿ ಬಡವರ ಹೆಸರಿನಲ್ಲಿ ತಾವೇ ಎಲ್ಲ ಸೌಲಭ್ಯಗಳನ್ನು ಪಡೆದುಕೊಳ್ಳುವುದು, ರೋಲ್ ಕಾಲ್ ಮಾಡುವ ಮೂಲಕ ಸೌಲಭ್ಯ ವಂಚಿತರಿಗೆ ಮೋಸ ಮಾಡುತ್ತಿದ್ದಾರೆ. ಅಂತಹ ವ್ಯಕ್ತಿಗಳು ಸ್ವಾಭಿಮಾನ ತೊರೆದು ಬದುಕುವುದು ಸರಿಯಲ್ಲ. ಸಂಘಟನೆಗಳು ಅಸಹಾಯಕತೆಯನ್ನು ದೂರ ಮಾಡಿ ಜನರಲ್ಲಿ ಒಂದು ಆತ್ಮವಿಶ್ವಾಸವನ್ನು ತುಂಬುವಂಥ ಕೆಲಸವನ್ನು ಮಾಡಬೇಕು. ಜೊತೆಗೆ ದೀನದಲಿತರಿಗೆ ಮೀಸಲಿರುವ ಅಂಥ ಹಣವನ್ನು ರಾಜ್ಯ ಸರ್ಕಾರವು ಪಡಿಸಿಕೊಂಡಿರುವುದು ಖಂಡನೀಯ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷ ಶ್ರೀನಿವಾಸ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚೇತನ್ ಬಾಬು, ತಾಲೂಕು ಅಧ್ಯಕ್ಷ ಸುಬ್ರಹ್ಮಣಿ ಸಿ, ಗೌರವಾಧ್ಯಕ್ಷ ಹಳೇಕಪ್ಪ ಸುಬ್ರಹ್ಮಣಿ, ಪ್ರಧಾನ ಕಾರ್ಯದರ್ಶಿ ವಿ ಸುಬ್ರಹ್ಮಣಿ, ಸಹ ಕಾರ್ಯದರ್ಶಿ ನಗವಾರ ಮಂಜುನಾಥ್, ಉಪಾಧ್ಯಕ್ಷ ಗುಮ್ಮಕಲ್ ಬಾಲರಾಜು, ನಟರಾಜು, ವೆಂಕಟರಾಮಪ್ಪ, ವೆಂಕಟಾಚಲಪತಿ, ಲೋಕೇಶ್, ರಾಧಾಕೃಷ್ಣ, ಮಂಜುನಾಥ್, ಹರಿಕೃಷ್ಣ, ಗಿರಿ, ಗಂಗಾಧರ್, ಅಂಬಿಕಾ, ವೆಂಕಟರಾಮು, ಹರಿನಾಥ್, ಆನಂದ್, ಸುರೇಶ್, ಯುವರಾಜ್ ಸೇರಿದಂತೆ ಹಲವು ಮುಖಂಡರು ಸಂಘಟನೆಯ ಸದಸ್ಯತ್ವವನ್ನು ಪಡೆದುಕೊಂಡರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ಶ್ರೀನಿವಾಸ್ ಅವ್ರನ್ನ, ಕೆ ವಿ ಶ್ರೀನಿವಾಸ್ ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಆತ ಸಕ್ರಿಯವಾಗಿ ಇಡೀ ರಾಜ್ಯದ ಜವಾಬ್ದಾರಿಯನ್ನು ಹೊತ್ತು ಈ ಮುಳಬಾಗಲ Moodala ದಿಕ್ಕಿನಿಂದಲೇ ರಾಜ್ಯ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಅಧಿಕಾರ ಪತ್ರವನ್ನು ಇವತ್ತು ಕೊಡೋದ್ರ ಮುಖಾಂತರವಾಗಿ ಈ ಸಂಘಟನೆಯನ್ನು ಇನ್ನಷ್ಟು ಬ ಬಲಯುತವಾಗಿ ಬೆಳೆಸಬೇಕಂತ ಅವರಲ್ಲಿ ನಾನು ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಬಂದಿದ್ದಾರೆ ವಿಶ್ವನಾಥ್ ಅವ್ರ ಮುಖಾಂತರ ಇದನ್ನು ತಲುಪಿಸ್ತಾ ಇದ್ದೀನಿ. ಆಗ್ಬಿಡು, ನಿನ್ನ ಕಡೆಯಿಂದ ಒಂದು ಹಾಕ್ಬಿಡು. ಹಾಕು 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 ಹಾಕು.
ಇರಲಿ ಪರವಾಗಿಲ್ಲ.
ಕೆಲಸಗಳು ಮಾಡಿ ಅಂಬೇಡ್ಕರ್ ಕೊಟ್ಟಿರುವ ಸವಲತ್ತುಗಳನ್ನ ಬಡವ್ರಿಗೆ ಮಾಡೋದು.
ಜೈ ಭೀಮ್.
ಜೈ ಭೀಮ್.
ಏನಿವತ್ತು ನಮ್ಮ ನಾಡಿನ ದೇಶದ ನೆಚ್ಚಿನ ನಾಯಕರಾದಂಥ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಹಲವಾರು ಸಂಘಟನೆಗಳ ನೇತೃತ್ವ ರೂವಾರಿ ನಮ್ಮ ಸಹೋದರರು ಆಗಿರ್ತಕ್ಕಂಥ ಡಾಕ್ಟರ್ ಚಿನ್ನ ರಾಮಣ್ಣವರ ಒಂದು ನೇತೃತ್ವದಲ್ಲಿ ಇವತ್ತು ಇಡೀ ದೇಶಾದ್ಯಂತ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಕಳೆದ ನಲವತ್ತು ವರ್ಷಗಳಿಂದ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಆಗ್ಬೋದು, ಅಂಬೇಡ್ಕರ್ ಪ್ರಚಾರ ಸಮಿತಿ ಆಗ್ಬೋದು, ಕರ್ನಾಟಕ ರಕ್ಷಣಾ ಸಮಿತಿ ಆಗ್ಬೋದು, ಎಲ್ಲ ಒಳಗೊಂಡಂತೆ ಸೋದರ ಸಂಘಟನೆಗಳ ಲಕ್ಷಾಂತರ ಜನ ಇವತ್ತು ಅವರ ನೇತೃತ್ವದಲ್ಲಿ ಇವತ್ತು ಸಂಘಟನೆಯನ್ನು ಮಾಡ್ತಾಯಿದ್ದೀವಿ. ಅದೇ ರೀತಿ ಇವತ್ತು ಮುಳಬಾಗಿಲು ತಾಲೂಕು ಮೊದಲಿಂದಲೂ KOLAR ಜಿಲ್ಲೆಯಲ್ಲಿ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಒಂದು ಒಳ್ಳೆಯ ಹೆಸರನ್ನು ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಇವತ್ತು ನೂತನ ಪದಾಧಿಕಾರಿಗಳ ಆಯ್ಕೆ ಏನು ಕಾರ್ಯಕ್ರಮವನ್ನು ಇವತ್ತು ಈ ಭಾಗದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ನೂತನ ಪದಾಧಿಕಾರಿಗಳು ಮುಂದಿನ ದಿನಗಳಲ್ಲಿ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಒಳಗೊಂಡಂತೆ ಇಷ್ಟೊತ್ತು ಏನು ರಾಮಣ್ಣವರು ಹೇಳಿದಾಗೆ ಅಂಬೇಡ್ಕರ್ ಅವರ ಒಂದು ಆದರ್ಶ ಆಗ್ಬೋದು ಅಥವಾ ಅವರ ಯೋಚನೆಗಳೇನಿದ್ವು ಅವುಗಳನ್ನೆಲ್ಲನೂ ಇವತ್ತು ಜಾಗೃತಿ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಪ್ರತಿ ಮನೆ ಮನೆಗೂ ಜಾಗೃತಿ ಮೂಡಿಸೋ ಕೆಲಸ ಆಗಬೇಕಾಗಿದೆ. ಏನು ಸುಪ್ರೀಂ ಕೋರ್ಟಲ್ಲಿ ಮೊನ್ನೆ ಆದೇಶ ಕೊಟ್ಟಿರೋ ರೀತಿಯಲ್ಲಿ ಕೆನೆ ಪದರ ಮೀಸಲಾತಿ ಇವತ್ತು ಕಟ್ಟಕಡೆಯ ವ್ಯಕ್ತಿಗೂ ಸೇರಬೇಕಾಗಿದೆ. ಅದನ್ನು ಸಂಘಟನೆ ಎಲ್ಲ ಪದಾಧಿಕಾರಿಗಳು ಜವಾಬ್ದಾರಿಯುತವಾಗಿ ತಗೊಂಡು ಎಲ್ಲ ಪ್ರತಿ ಹಳ್ಳಿ ಹಳ್ಳಿಯನ್ನು ಇದ್ರ ಬಗ್ಗೆ ಪ್ರಚಾರ ಮೂಡಿಸಿ ಎಲ್ಲರಿಗೂ ಒಂದು ಒಳ್ಳೆ ರೀತಿಯಲ್ಲಿ ಸರ್ಕಾರ ಸೌಲಭ್ಯಗಳನ್ನ ಕೊಡಿಸೋ ರೀತಿಯಲ್ಲಿ ಆಗಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಶುಭ ಹಾರೈಸ್ತೀನಿ.
ನಮ್ಮ ಕ್ರಿಯಾ ಸಮಿತಿ ಅಂತ ಏನಿದೆ ಅದೇನಪ್ಪ ಅಂದರೆ ವಿಶೇಷವಾಗಿ ಕಟ್ಟ ಕಡೆಗೂ ಕಟ್ಟ ಕಡೆಯ ವ್ಯಕ್ತಿಗೂ ಮೀಸಲಾತಿಯನ್ನು ತಲುಪಿಸುವಂಥ ಸಂಘಟನೆಯಾಗಿದೆ. ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೂ ವ್ಯಾಪಿಸಿದೆ. ಮೊದಲನೇದಾಗಿ ಏನಪ್ಪ ಅಂದರೆ ಬಳಿತ ದಲಿತರ ತುಳಿತ ನನ್ನ ಜನ ಅನಾಥ ಅಂಥೇಳಿ ನಮ್ಮ ಅಣ್ಣವರು ಚೀನಾರಾಮಣ್ಣವರು ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಆದರೆ ಇಲ್ಲೆಲ್ಲ ಎಲ್ಲ ಓದಿದ್ರೆ ಡೀಟೇಲ್ಸ್ ಎಲ್ಲ ಸಿಗ್ತದೆ. ಏನಪ್ಪ ಅಂದರೆ ಗುಡಿಸಲು ಮನೆಯಲ್ಲಿರ್ತಕ್ಕಂಥ ಅವ್ರಿಗೂ ಮೀಸಲಾತಿ ತಲುಪಬೇಕು. ಈಗ I A S, I P S, I R S, K A S, K A S ಏನೇನಿದ್ದಾರೆ M L ಎಗಳು, ಎಂ ಪಿಗಳು ಎಂ ಪಿಗಳು ಮತ್ತು ಮಂತ್ರಿಗಳು ಎಲ್ಲ ಪದೇ ಪದೇ ಪುನಃ ಪುನಃ ಮತ್ತೆ ಮತ್ತೆ ಅದನ್ನು ಉಪಯೋಗಿಸ್ಕೊಂಡು ಮೀಸಲಾತಿಯನ್ನು ಉಪಯೋಗಿಸ್ಕೊಂಡು ಮೀಸಲಾತಿಯನ್ನು ದುರ್ಬಳಕೆ ಮಾಡ್ತಾಯಿದ್ದಾರೆ. ಅದಕ್ಕೆ ನಾವೆಲ್ಲ ಶ್ರಮಿಸಿ ಈಗ ಮೂವತ್ತು ಪಂಚಾಯತಿ ಏನಿದೆ ಮುಳಬಾಗಿಲು ತಾಲೂಕಿನಲ್ಲಿ, ಮುಳಬಾಗಿಲು ತಾಲೂಕಿನಲ್ಲಿ ಇರ್ತಕ್ಕಂಥ ಮೂವತ್ತು ಪಂಚಾಯತಿಗೂ ಒಬ್ಬೊಬ್ಬ ಹಳ್ಳಿಗೂ ಒಬ್ಬೊಬ್ಬ ಸಂಘಟನೆಯನ್ನು ಸಂಘಟನೆ ವ್ಯಕ್ತಿಯನ್ನು ನೇಮಿಸ್ತೀವಿ. ಅದೇನಿದೆ ಅಂತ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಅಭಿವೃದ್ಧಿ ಆಗಬೇಕಂದ್ರೆ ಯಾವುದೇ ಕುಂದುಕೊರತೆಗಳು ಇರಲಿ ಮತ್ತು ಯಾವುದೇ ಅನಾಹುತ ಆಗಲಿ ಮೊದಲನೇಗೆ ಮೊದಲನೇದಾಗಿ ತಿಲ್ ತಲುಪಿಸ್ಬೇಕು ನಮ್ಮ ಕಮಿಟಿಗೆ. ಯಾರಾದರೂ ಆಗಲಿ ಬಡವರು ಯಾರ ಯಾರ್ಯಾರಿದ್ದಾರೋ ಬಡವ್ರಿಗೆಲ್ಲ ಕಟ್ಟ ಕಡೆ ವ್ಯಕ್ತಿಗೂ ಸಹ ಮೀಸಲಾತಿ ತಲುಪಿಸ್ತದೆ, ತಲುಪುವಂಥ ಕೆಲಸ ನಮ್ಮ ಸಂಘಟನೆ ಮಾಡ್ತದೆ ಅಂತೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಜೈ ಭೀಮ್.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.